ತಾಲೂಕಿನಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮೂರು ದಿವಸ ಸತತವಾಗಿ ಚನ್ನಪಟ್ಟಣದಲ್ಲಿ ಜನಸ್ಪಂದನ ಅನ್ನುವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮ ಚನ್ನಪಟ್ಟಣದಲ್ಲಿ ಬರ್ತಕ್ಕಂಥ ಉಪಚುನಾವಣೆಯನ್ನು ದೃಷ್ಟಿಲಿಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಸರ್ಕಾರಿ ಸಂತೆ ಅಂತ ಹೇಳ್ತೀನಿ. ಯಾಕಂದರೆ ನಿರ್ದಿಷ್ಟವಾದಂಥ ಸರ್ಕಾರಿ ಯೋಜನೆಗಳಿಲ್ಲದೆ, ಗೊತ್ತು ಗುರಿ ಇಲ್ಲದೆ ಉಪಚುನಾವಣೆಗೆ ಮತದಾರರಿಗೆ ಆಸೆ ಆಮಿಷವನ್ನು ತೋರಿಸ್ತಾ ಇಡೀ ಸರ್ಕಾರಿ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಂಡು ಜಿಲ್ಲೆಯ ಎಲ್ಲ ಅಧಿಕಾರಿಗಳನ್ನು ಚನ್ನಪಟ್ಟಣಕ್ಕೆ ಕರ್ಕೊಂಡು ಬಂದು ಅಧಿಕಾರಿಗಳಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಮತದಾರ ಮನೆ ಮನೆಗಳಿಗೆ ಕರಪತ್ರವನ್ನು ಹಂಚಿ ಇದು ಒಂದು ರೀತಿಯ ಉಪಚುನಾವಣೆಯನ್ನು ಗೆಲ್ಲಬೇಕು ಅಂತೇಳಿ ಜನಗಳನ್ನು ಬಹಳ ಆಸೆಗಳನ್ನು ತೋರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಜನಸ್ಪಂದನ ಕಾರ್ಯಕ್ರಮ. ಒಂದು ಕಳೆದ ಒಂದು ಒಂದು ಕಾಲು ವರ್ಷದ ಅವಧಿನಲ್ಲಿ ಸರ್ಕಾರ ಸಾರ್ವಜನಿಕರಿಗೆ ಏನಾದ್ರು ಪ್ರೋಗ್ರಾಮ್ಗಳನ್ನು ಹಾಕ್ಕೊಂಡಿದ್ರೆ ಆ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ಅವರು ಗಮನ ವಹಿಸಬೇಕಾಗಿತ್ತು. ಈ ಸರ್ಕಾರದಲ್ಲಿ ಒಂದು ವರ್ಷದಲ್ಲಿ ಒಂದು ದಿವಸನೂ ಅವರು ಚನ್ನಪಟ್ಟಣಕ್ಕೆ ಬರ್ದೇನೆ ಈಗ ಉಪಚುನಾವಣೆ ಉದ್ದೇಶ ಇಟ್ಕೊಂಡು ಭಾವನಾತ್ಮಕವಾಗಿ ಚನ್ನಪಟ್ಟಣ ಖಾಲಿ ಇದೆ, ಚನ್ನಪಟ್ಟಣದ ನಾನು ಮನೆ ಮಗ ಅಂತೇಳಿ ಒಂದು ಸುಳ್ಳಿನ ಕಂತೆಯನ್ನು ಜನಗಳ ಮುಂದೆ ಇಡ್ತಾ ಇದ್ದಾರೆ. ಒಂದು ಬಹಳ ವಿಶೇಷವಾಗಿ ಚನ್ನಪಟ್ಟಣಕ್ಕೆ ಅವ್ರ ಆಕರ್ಷಣೆ ಏನಪ್ಪಾ ಅಂತಂದ್ರೆ, ಮನೆಗಳನ್ನ ಕೊಡ್ತೀವಿ, ಜನಗಳ ಜನಗಳಿಗೆ ನಿವೇಶನಗಳನ್ನ ಕೊಡ್ತೀವಿ ಚನ್ನಪಟ್ಟಣದಲ್ಲಿ ಅಂತೇಳಿ. ಚನ್ನಪಟ್ಟಣ ಗ್ರಾಮೀಣ ಪ್ರದೇಶದಲ್ಲಿ ನಿವೇಶನಗಳ ಕೊರತೆ ಯಾವುದು ನನಗೆ ಕಂಡು ಬಂದಂಗೆ ಯಾವುದೂ ಇಲ್ಲ. ಚನ್ನಪಟ್ಟಣ ನಗರದಲ್ಲಿ ಒಂದಷ್ಟು ನಿವೇಶನಗಳ ಕೊರತೆ ಇದೆ. ಚನ್ನಪಟ್ಟಣ ಒಂದೇ ಅಲ್ಲ, ಎಲ್ಲ ಭಾರತದ ಅಥವಾ ರಾಜ್ಯದ ಎಲ್ಲ ನಗರಗಳಲ್ಲೂ ಆ ಸಮಸ್ಯೆ ಯಾವಾಗಲೂ ಇದ್ದೇ ಇರ್ತದೆ. ಆದರೆ ವಿಶೇಷವಾಗಿ ಚನ್ನಪಟ್ಟಣದಲ್ಲಿ ಅದನ್ನು ಬಗೆಹರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಮೂರು ತಿಂಗಳು ಉಪಚುನಾವಣೆ ಮೊದಲು ನಡೀತಕ್ಕಂಥ ಕೆಲಸ ಅಲ್ಲ, ಅದರದ್ದೇ ಆದಂಥ ಪ್ರಕ್ರಿಯೆ ನಡೀತದೆ. ಫಲಾನುಭವಿಗಳನ್ನ ಗುರುತು ಮಾಡಬೇಕು, ನಿರಾಶ್ರಿತರ ಪಟ್ಟಿ ಆಗಬೇಕು, ನಿರಾಶ್ರಿತರಾದ ಮೇಲೆ ಅವ್ರು ಯಾರ್ಯಾರು ಏನು ನಿಜವಾದಂಥ ಅದು ಸ್ಕ್ರೂಟ್ನಿ ಆಗಬೇಕು, ಆಮೇಲೆ ಜಮೀನು ತೆಗಿಬೇಕು. ಆಮೇಲೆ ಚನ್ನಪಟ್ಟಣ ಸುತ್ತಮುತ್ತ ಯಾವುದು ಸರ್ಕಾರಿ ಜಮೀನುಗಳಿಲ್ಲ, ಖಾಸಗಿ ಅವರಿಂದನೇ ಪಡಿಬೇಕು. ಚನ್ನಪಟ್ಟಣ ಬೆಂಗಳೂರಷ್ಟೇ ಕಾಸ್ಟ್ಲಿ ಜಮೀನು, ಪರವಾಗಿಲ್ಲ, ಕಡಲೆ ನಿರಾಶ್ರಿತರು ಯಾರು ಇರಬಾರ್ದು, ಕೊಡಬೇಕು ನಿಜ. ಆದರೆ ಈ ಚುನಾವಣೆಗೆ ಎರಡು ಮೂರು ತಿಂಗಳಲ್ಲಿ ಅದು ಆಗ್ತಕ್ಕಂಥ ಕೆಲಸ ಅಲ್ಲ.
ಅವ್ರ ಹಿಂದೆ ಏನು ಇದರಲ್ಲಿ ಮಾಗಡಿನಲ್ಲಿ, ರಾಮನಗರದಲ್ಲಿ ಕೂಪನ್ ಕೊಟ್ಟು ಚುನಾವಣೆ ಗೆದ್ದರು, ಆ ರೀತಿ ಇದನ್ನು ಕೂಡ ಜನಗಳಿಗೆ ಆಸೆ ತೋರಿಸಿ ಅವ್ರನ್ನ ಆಮಿಷಕ್ಕೆ ಒಳಪಡಿಸಿ ಅವ್ರ ಹತ್ರ ಮಾಹಿತಿ ಸಂಗ್ರಹಣೆ ಮಾಡಿಕೊಂಡು ಅವ್ರ ಫೋನ್ ನಂಬರ್ ಕಲೆಕ್ಟ್ ಮಾಡಿಕೊಂಡು ಮುಂದೆ ಅವ್ರಿಗೆ ಪ್ರಭಾವ ಬೀರಬೇಕು ಅನ್ನೋ ಒಂದು ಒಂದು ಉದ್ದೇಶದಿಂದ ಅವರು ಈ ಥರ ಸರ್ಕಾರಿ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಂಡು ಚುನಾವಣಾ ದೃಷ್ಟಿಯಿಂದ ಜನಸ್ಪಂದನ ಅಂತ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಪ್ರೋಟೋಕಾಲ್ ಇಲ್ಲ, ಸರ್ಕಾರಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಲ್ಲ, ಸಂಬಂಧಪಟ್ಟಂಥ ಇಲಾಖೆಯ ಮಂತ್ರಿಗಳಿಲ್ಲ, ಸಂಬಂಧಪಟ್ಟವರಿಲ್ಲ, ಎಲ್ಲ ಇಬ್ಬರ ಒನ್ ಮ್ಯಾನ್ ಶೋ ಥರ ಇಲ್ಲಿ ಯಾವುದೇ ಸರ್ಕಾರಿ ನಿಯಮಗಳ ನಿಯಮಾವಳಿಗಳನ್ನು ಗಾಳಿಗೆ ತೂರಿ, ಈಗ ಯಾವ್ದಾದ್ರು ಸರ್ಕಾರಿ ಕಾರ್ಯಕ್ರಮ ಆದರೆ ಪ್ರೋಟೋಕಾಲ್ ಪ್ರಕಾರ ನಮ್ಮ ಎಂ ಪಿ ಅವ್ರು ಇರಬೇಕಾಗಿತ್ತು, ನಾವಿರಬೇಕಾಗಿತ್ತು, ಜನಪ್ರತಿನಿಧಿಗಳು ಇರಬೇಕಾಗಿತ್ತು, ಚುನಾಯಿತ ಜನಪ್ರತಿನಿಧಿಗಳು ಯಾರೇ ಆಗಲಿ ಅವರೆಲ್ಲ ಇರಬೇಕಾಗಿತ್ತು, ನಗರಸಭೆಗೆ ಬಂದರೆ ನಗರಸಭಾ ಸದಸ್ಯರು ಇರಬೇಕಾಗಿತ್ತು. ಅದು ಯಾವುದೂ ಇಲ್ಲ. ಇವ್ರು ಇಷ್ಟ ಬಂದಂಗೆ ಇದನ್ನು ಒಂದು ರೀತಿಯ ನಾನು ಹೇಳ ನಾನು ಮೊದಲೇ ಹೇಳ್ದಾಗೆ ಸಂತ ಸರ್ಕಾರಿ ಯಂತ್ರವನ್ನು ಸ್ವಂತ ಸೊತ್ತಾಗಿ ಮಾಡಿಕೊಂಡು ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇರಲಿ, ಒಂದು ಅವರ ಒಟ್ಟಾರೆ ಪ್ರಚಾರದಲ್ಲಿ ಅವರೇ ಹೇಳ್ತಾರೆ ಏಳೆಂಟು ಸಾವಿರ ಅರ್ಜಿ ಬಂದಿವೆ ಅಂತ. ಬಾ ಭಾಳ ಬಹುತೇಕ ಅರ್ಜಿಗಳು ವೃದ್ಧಾಪ್ಯ ವೇತನ ಸರಿಯಾಗಿ ಬರ್ತಾ ಇಲ್ಲ, ವಿಧವಾ ವೇತನ ಬರ್ತಾ ಇಲ್ಲ, ಒಂದು ರೀತಿಯ ದಿನನಿತ್ಯದ ಏನು ಜನಸಾಮಾನ್ಯರ ತೊಡಕುಗಳೇನಿದೆ ಅದನ್ನು ಅವರು ಸರ್ಕಾರಿ ಅಧಿಕಾರಿಗಳ ಮುಖಾಂತರ ನಾಡು ಕರ್ಚ ನಾಡು ಕಚೇರಿನಲ್ಲಿ, ತಾಲೂಕು ಆಫೀಸಲ್ಲಿ, ಯುವ ಕಚೇರಿನಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಬೋದಾಗಿತ್ತು. ಇವರು ಅದನ್ನು ಜಾತ್ರೆ ಥರ ಮಾಡಿಕೊಂಡು ಜನ ಸೇರಿಸಿ ಅದ್ರ ಮುಖಾಂತರ ಇವರೊಂದು ಚುನಾವಣೆ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಚನ್ನಪಟ್ಟಣ ಜನ ಪ್ರಜ್ಞಾವಂತಿದ್ದಾರೆ, ವಿಚಾರವಂತರಿದ್ದಾರೆ, ಇದಕ್ಕೆಲ್ಲ ಬಗ್ಗುದಿಲ್ಲ ಅವರು. ಅವ್ರಿಗೆ ಗೊತ್ತಿದೆ ಡಿ ಕೆ ಶಿವಕುಮಾರ್ ಅವರ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಅವರು ಚನ್ನಪಟ್ಟಣದಿಂದನೇ ರಾಜಕಾರಣ ಪ್ರಾರಂಭ ಮಾಡಿದ್ರು ಕೂಡ ನಲವತ್ತು ವರ್ಷದಲ್ಲಿ ಅವರ ಸಾಕ್ಷಿ ಗುಡ್ಡೆ, ಅವ್ರ ಕೊಡುಗೆ, ಅವರು ಮಾಡಿರ್ತಕ್ಕಂಥ ಸಾಧನೆ ಈ ಈ ತಾಲೂಕಿಗೆ ಏನೂ ಇಲ್ಲ. ಈಗ ಯಾರಾದರೂ ಹೊಸದಾಗಿ ಸಾರ್ವಜನಿಕ ಬದುಕಿಗೆ ಬಂದು ಹೇಳ್ತಾನೆ, ಭರವಸೆ ಕೊಡ್ತಾನೆ, ನಾನು ಈ ಕೆಲಸ ಮಾಡ್ತೀನಿ, ಆ ಕೆಲಸ ಮಾಡ್ತೀನಿ ಅಂತೇಳಿ. ಅದು ಇವರು ನಲವತ್ತು ವರ್ಷ ಸವಸ್ಬಿಟ್ಟಿದ್ದಾರೆ ರಾಜಕೀಯದಲ್ಲಿ. ಅವರು ಬಹಳಷ್ಟು ನಲವತ್ತು ವರ್ಷದಲ್ಲಿ ಅಧಿಕಾರದಲ್ಲಿ ಇದ್ದುದೇ ಹೆಚ್ಚು. ಅಧಿಕಾರದಿದ್ದಾಗ ಚನ್ನಪಟ್ಟಣದಲ್ಲಿ ಗುರುತರವಾದಂಥ ಯಾವುದೇ ಕೆಲಸ ಮಾಡದೇ ಇರ್ತಕ್ಕಂಥವ್ರು ಈ ಚುನಾವಣೆ ಬರುತ್ತೆ ಅಂತೇಳಿ ಹೊಸ ಅವತಾರವನ್ನು ತಾಳ್ತಾ ಇದ್ದಾರೆ. ಇದನ್ನು ತಾಲೂಕಿನ ಜನ ನಂಬಾರ್ದು, ನಂಬುದೂ ಇಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ಈ ಒಂದು ಡ್ರಾಮಾವನ್ನು ಕಳೆದ ಏನು ಒಂದು ತಿಂಗಳಿಂದ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ, ಇದನ್ನು ನಾನು ಖಂಡಿಸ್ತೀನಿ. ಮುಂದೊಂದು ದಿನಗಳಲ್ಲಿ ಅವ್ರು ಏನಾದ್ರು ಬಂದರೆ ನಾವು ಅವ್ರಿಗೆ ಆ ಸಭೆಗೆ ಹೋಗಿ ಪ್ರೋಟೋಕಾಲು ಮತ್ತು ಸರ್ಕಾರಿ ಆದೇಶ ನಿಯಮಾವಳಿ ಪ್ರಕಾರ ಸಭೆ ಮಾಡಬೇಕು ಅಂತೇಳಿ ನಮ್ಮ ಎನ್ ಡಿ ಎ ಪಕ್ಷದ ಕಾರ್ಯಕರ್ತರು ತಾಕೀತು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮುಂದೆ ಏನೋ ಈ ಥರ ಅನಧಿಕೃತವಾಗಿ ಅನೌಪಚಾರಿಕವಾಗಿ ಅವರೇ ಏನೋ ಇಷ್ಟ ಬಂದಂಗೆ ಮುದ್ರಣ ಮಾಡಿಕೊಂಡು ಆಹ್ವಾನ ಪತ್ರಿಕೆಗಳನ್ನು ಹಂಚೋದು, ಸಭೆ ಮಾಡೋದನ್ನು ನಾವು ವಿರೋಧಿಸ್ತೀವಿ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಏನಾಗಬೇಕು ಕಾನೂನುಬದ್ಧವಾಗಿ ಅದನ್ನು ಮಾಡಬೇಕಾಗ್ತದೆ. ಇದು ಪೂರ್ತಿ ಚುನಾವಣಾ ದೃಷ್ಟಿಕೋನದಿಂದ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಮ್ಮ ಏನು ಎನ್ ಡಿ ಎ ಪಕ್ಷದ ಎಲ್ಲ ಚುನಾಯಿತ ಜನಪ್ರತಿನಿಧಿಗಳು ಇದನ್ನು ವಿರೋಧ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮುಂದಿನ ಸಭೆಯಲ್ಲಿ ಹೋಗಿ ನೇರವಾಗಿ ಅದು ಅದನ್ನು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ನಾವೀಗ ಕಳೆದ ಎಂಟತ್ತು ದಿವಸದಿಂದ ಗಮನಿಸ್ತಾ ಇದ್ದೀವಿ, ಯಾವುದೇ ರೀತಿಯ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಅವರು ಬರೀ ಏನೋ ಹೊಸ ಒಂದು ಸ್ಟೋರಿಯನ್ನು ಹೇಳ್ಕೊಂಡು ಜನಗಳ ಮುಂದೆ ಬರ್ತಾ ಇದ್ದಾರೆ. ಇವತ್ತು ನೀವು ಗಮನಿಸ್ತಾ ಇದ್ದೀರಿ, ಅವರ ಸರ್ಕಾರನೇ ಕುಸಿತಾ ಇದೆ. ಸರ್ಕಾರದಲ್ಲಿ ಬಹಳ ಗೊಂದಲ ಇದೆ. ನಾನು ಮೊದಲೇ ಹೇಳಿದೆ, ಮೊದಲನೇ ದಿವಸದಲ್ಲೇ ಶಿವಕುಮಾರ್ ಅವರೇ, ಇಲ್ಲಿ ಚನ್ನಪಟ್ಟಣದಲ್ಲಿ ಉಪಚುನಾವಣೆ ಮಾಡುವುದಕ್ಕೆ ನಿಮ್ಮ ಸರ್ಕಾರ ಅಲ್ಲಿ ಇರುತ್ತೋ ಇರಲ್ವೋ? ನಿಮ್ಮ ಸರ್ಕಾರದಲ್ಲಿ ಇವತ್ತು ದಿನ ಬೆಳಿಗ್ಗೆ ಹಗರಣಗಳು, ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ನೂರೆಂಟು ಹಗರಣಗಳು ಇವತ್ತು ಬಯಲಿಗೆ ಬರ್ತಾನೆ ಇದ್ದಾವೆ. ಎಲ್ಲರೂ ತಪ್ಪು ಒಪ್ಕೋತಾ ಇದ್ದಾರೆ. ಇವತ್ತು ಕೇವಲ ಒಂದು ವರ್ಷದಲ್ಲಿ ಈ ಸರ್ಕಾರ ಜನವಿರೋಧಿ ಸರ್ಕಾರ ಆಗಿದೆ. ಇದನ್ನೆಲ್ಲ ಮನಸ್ಸನ್ನ ಇಟ್ಕೊಂಡು ನೋಡಿದಾಗ ನಾವು ಇವತ್ತು ನಮ್ಮ ತಾಲೂಕಿನ ಜನ ಕಾಂಗ್ರೆಸ್ ಬೆಂಬಲಕ್ಕೆ ನಿಲ್ಲೋದಿಲ್ಲ, ಕಾಂಗ್ರೆಸ್ ಪರವಾಗಿಲ್ಲ. ನೀರಸವಾದಂಥ ಪ್ರತಿಕ್ರಿಯೆ ಶಿವಕುಮಾರ್ಗೆ ಇವತ್ತು ದೊರೆತಿರೋದ್ರಿಂದ ಅವರು ಈಗ ವಿಚಲಿತರಾಗಿದ್ದಾರೆ. ಬಹುಶಃ ಮುಂದೆ ಯಾವ ರೀತಿ ಅವರು ಆಲೋಚನೆ ಮಾಡ್ತಾರೆ ಚನ್ನಪಟ್ಟಣದ ಬಗ್ಗೆ ಅಂತೇಳಿ ನಾವು ಕಾದು ನೋಡ್ತೀವಿ.